ಬೇಲೂರು ಪುರಸಭೆ ವತಿಯಿಂದ 75ನೇ ಗಣರಾಜ್ಯೋತ್ಸವ ಅಂಗವಾಗಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರಿಗೆ ಅಭಿನಂದನೆಯನ್ನು ಸಲ್ಲಿಸಲಾಯಿತು.
75ನೇ ವರ್ಷದ ಗಣರಾಜ್ಯೋತ್ಸವನ ನಾವು ಆಚರಿಸುವಂತಹ ಸುದಿನ ಇವತ್ತು ನಮ್ಮ ಒಂದು ಪಾಲಿಗೆ ಬಂದಿದೆ ಅಂದರೆ ನಮಗೆ ಅತ್ಯಂತ ಸಂತೋಷ ಆಗ್ತಾ ಇದೆ. ಏನು ಬ್ರಿಟಿಷರು ಭಾರತಕ್ಕೆ ವ್ಯಾಪಾರದ
ಪುರಸಭೆ ವತಿಯಿಂದ ನಡೆದ 75ನೇ ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸುವ ಜೊತೆಗೆ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಅದ್ವಿತೀಯವಾಗಿ ಸೇವೆ ಸಲ್ಲಿಸಿದ ಸಾಧಕರಾದ ಶಿವಮೂರ್ತಿ, ಚಂದ್ರಶೇಖರ್, ಚಂದನ್ ಕುಮಾರ್, ಗುಜ್ನಾಲ್ ಕಿರಣ್ ಮತ್ತು ಪೌರ ಕಾರ್ಮಿಕರನ್ನು ಪುರಸಭಾ ಅಧ್ಯಕ್ಷೆ ತೀರ್ಥಕುಮಾರಿ ಹಾಗೂ ಪುರಸಭಾ ಸದಸ್ಯರು ಸಮ್ಮುಖದಲ್ಲಿ ಆತ್ಮೀಯವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಬಳಿಕ ಮಾತನಾಡಿದ ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ, ಭಾರತದಲ್ಲಿ ಪ್ರತಿ ವರ್ಷ ಜನವರಿ 26ರಂದು ಸಂವಿಧಾನ ಜಾರಿಗೆ ಬಂದ ದಿನವನ್ನು ಗಣರಾಜ್ಯೋತ್ಸವ ಎಂಬ ಹಿನ್ನೆಲೆಯಲ್ಲಿ ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಭಾರತದಂತಹ ದೊಡ್ಡ ರಾಷ್ಟ್ರಕ್ಕೆ ಕ್ರಮಬದ್ಧ ಮತ್ತು ಎಲ್ಲ ಜಾತಿ ಧರ್ಮಗಳನ್ನು ಒಪ್ಪುವ ಸಂವಿಧಾನವನ್ನು ನೀಡಿದ್ದು ಡಾಕ್ಟರ್ BR Ambedkar. ಈ ಕಾರಣದಿಂದಲೇ ಗಣರಾಜ್ಯ ಸರ್ಕಾರ ಗಣರಾಜ್ಯೋತ್ಸವ ಎಂದರೆ ಸಂವಿಧಾನ ಜಾರಿ ಬಂದು ಇಲ್ಲಿಗೆ 75 ವರ್ಷವನ್ನು ಪೂರೈಸಿದ ಕಾರಣದಿಂದ ಸತತ ಒಂದು ತಿಂಗಳ ಕಾಲ ಸಂವಿಧಾನ ಜಾಗೃತಿ ಜಾಥಾವನ್ನು ನಡೆಸುತ್ತಾ ಬಂದಿದೆ. ಇಂತಹ ಜಾಥಾ ಇಂದೇ ಬೇಲೂರು ತಾಲೂಕಿಗೆ ಆಗಮಿಸಿ 7 ದಿನಗಳ ಕಾಲ ಪ್ರತಿ ಗ್ರಾಮ ಪಂಚಾಯಿತಿ ಹಾಗೂ ಪಟ್ಟಣದಲ್ಲಿ ಸಂಚರಿಸುವ ನಿಟ್ಟಿನಲ್ಲಿ ಅರ್ಥಪೂರ್ಣ ಕಾರ್ಯಕ್ರಮವನ್ನು ನಡೆಸಿ ಸಂವಿಧಾನದ ಆಶಯಗಳನ್ನು ಯುವ ಪೀಳಿಗೆಗೆ ತಿಳಿಸುವ ಕೆಲಸಕ್ಕೆ ಎಲ್ಲರೂ ಕೂಡ ಮುಂದಾಗಬೇಕಿದೆ. ವಿಶೇಷವಾಗಿ ಅಧಿಕಾರಿಗಳು ಇಂತಹ ಜಾಗೃತಿ ಅಭಿಯಾನದಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಿದೆ. ಕಾರಣ, ಅಂಬೇಡ್ಕರ್ ನೀಡಿದ ಭಿಕ್ಷೆಯಿಂದ ಮಾತ್ರ ನಾವುಗಳು ಇಂತಹ ಸ್ಥಾನವನ್ನು ಪಡೆಯಲು ಸಾಧ್ಯವಾಗಿದೆ. 75ನೇ ವರ್ಷ ಗಣರಾಜ್ಯೋತ್ಸವದ ಸವಿನೆನಪಿಗಾಗಿ ಬೇಲೂರು ಪುರಸಭೆಯಿಂದ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ದುಡಿದ ವ್ಯಕ್ತಿಗಳಿಗೆ ಇಂದು ಸನ್ಮಾನಿಸಿ ಗೌರವ ನೀಡಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಸುಜಯ್ ಕುಮಾರ್, ಉಪಾಧ್ಯಕ್ಷೆ ದಿವ್ಯಾ ಗಿರೀಶ್, ಸದಸ್ಯರಾದ ಬಿ ಗಿರೀಶ್, ಜಮಾಲುದ್ದೀನ್, ಬಿಸಿ ಜಗದೀಶ್, ಶ್ರೀನಿವಾಸ್, ಪುಟ್ಟಸ್ವಾಮಣ್ಣ, ಆರೋಗ್ಯ ನಿರೀಕ್ಷಕರಾದ ಜ್ಯೋತಿ ಮತ್ತು ಲೋಹಿತ್, ಪುರಸಭಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಪೌರ ಕಾರ್ಮಿಕರು ಇನ್ನು ಮುಂತಾದವರು ಹಾಜರಿದ್ದರು.
ಸತತವಾಗಿ 200 ವರ್ಷಗಳ ಕಾಲ ನಮ್ಮನ್ನ ಆಳಿದಂತಹ ಅವರು ನಮಗೆ ಬಿಟ್ಟು ಹೋಗುವಾಗ, ನಮಗೆ ಸ್ವತಂತ್ರ ದೊರಕಿಸಿಕೊಟ್ಟು ಹೋಗುವಾಗ 1947 ಆಗಸ್ಟ್ 15ನೇ ತಾರೀಕು ಏನೂ ಸಹ ಇರಲಿಲ್ಲ ನಮ್ಮ ಮುಂದೆ. ಅಂತಹ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ಕೋಬೇಕಾದಂತಹ ಅನಿವಾರ್ಯತೆ ನಮ್ಮ ದೇಶದ ರಾಜಕೀಯ ನಾಯಕರುಗಳ ತಲೆ ಮೇಲಿತ್ತು. ಅಂತಹ ಸಂದರ್ಭದಲ್ಲಿ ನಮ್ಮ ಏನು ಡಾಕ್ಟರ್ BR Ambedkar ಅವರ ಅಧ್ಯಕ್ಷತೆಯಲ್ಲಿ ಒಂದು ಕರಡು ಸಮಿತಿಯನ್ನು ರಚಿಸಿ ಸಂವಿಧಾನ ರಚನೆ ಮಾಡಬೇಕು ಅಂತೇಳಿ ಅಧ್ಯಕ್ಷತೆಯನ್ನು ಕೊಟ್ಟು ಅವರಿಗೆ ವಹಿಸಿಕೊಟ್ರು. ಆ ನಂತರದಲ್ಲಿ 2 ವರ್ಷ 11 ತಿಂಗಳು 18 ದಿನಗಳ ನಂತರ ನಮ್ಮ ಸಂವಿಧಾನ ರಚನೆ ಆಯಿತು. ಅದು 1950 ಜನವರಿ 26ನೇ ತಾರೀಕು ಸಂವಿಧಾನನ ನಮಗೆ ನಾವೇ ಅರ್ಪಣೆ ಮಾಡಿಕೊಂಡಂತಹ ದಿನ ಅದು. ಆ ಸಂವಿಧಾನ ಅಂದ್ರೆ ಇವತ್ತು ಕಾನೂನು ಕಟ್ಟಳೆ, ಕಾನೂನು ಏನಿದೆ ಅದು ನಮ್ಮ ಸಂವಿಧಾನದ ರೀತಿಯಲ್ಲಿ ನಾವಿವತ್ತು ಜೀವನವನ್ನು ನಡೆಸ್ತಾ ಇದೀವಿ. ಹಿಂದೆ ನಡೀತಾ ಇದ್ದಂತಹ.